Hi, hello, good morning ಎಲ್ಲರಿಗೂ. ಶುಭ ಮುಂಜಾನೆ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಯುಗಾದಿ ಹಬ್ಬದ, ಅದಕ್ಕೆ ಫಸ್ಟ್ ಮುಂಜಾನೆ ಮುಂಜಾನೆ ವ್ಲಾಗ್ ಸ್ಟಾರ್ಟ್ ಮಾಡಿದ. ಇವಾಗೆಲ್ಲ ಕ್ಲೀನಿಂಗ್ ಆಯಿತು, ಗುಡಿಸೋದು, ಪಾತ್ರೆ ತೊಳೆಯೋದು ಎಲ್ಲ ಆಗ್ಯದ್ರಿ.
ಮುಂಜಾನೆ ಎದ್ದ ಕೂಡಲೇ ನಮ್ಮ ಮನ್ಯಾಗ ಫಸ್ಟ್ ಚಹಾ ಬೇಕಾಗ್ತದೆ ರೀ. ಚಹಾ ಮಾಡ್ಲತ್ತೀನಿ ಇಲ್ಲಿ. ಚಹಾ ಮಾಡಿ ಕುಡ್ದಾದ ಬಳಿಕ ನಮ್ಮ ಆಯಿ ಹೋಳ್ಗೆ ಇದು ಮಾಡ್ಲಕ್ಕ, ಕಟ್ಟಿನ ಸಾರು ಮಾಡ್ಲಕ್ಕ ಬೆಳ್ಳುಳ್ಳಿ ಸಪ್ಪಿ ತೆಗಿ ಅಂತಂದ್ಲು, ಅದು ನೋಡ್ತಿದ್ದೆ. ಇಲ್ಲಿ ನೋಡ್ಬೋದು ನೀವು, ನಮ್ಮ ಆಯಿ ಇದು ಹೋಳ್ಗೆ ಮಾಡ್ಲಕ್ಕ ಇದು ತೊಗೊಂಡು ಬರ್ಲತ್ತಾಳ ಬ್ಯಾಳಿ, ಕಡಲೆ ಬ್ಯಾಳಿ. ಅದು ಚಂದ ಹಿಂಗೆ ಕೇರಬೇಕಾಗ್ತದ. ಏನಿರಲಿ ಬಿಡಲಿ, ಫಸ್ಟ್ ಇಲ್ಲಿ ನಮ್ಮ ಕಡೆ ಹಂಗೆ ಮರದಾಗ ಹಾಕ್ಕೊಂಡು ಕೇರ್ತಾರೆ. ಕೇರಾದ್ಮೇಲೆ ಅದಕ್ಕೆ ಅಡುಗೆ ಮಾಡೋದು ಎಣ್ಣೆ ಹಾಕಿ ಕುದಿಸ್ಬೇಕು ಹೋಳ್ಗೆ ಮಾಡ್ಲಕ್ಕ. ಕುದಿಸಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನೀರಲ್ಲಿ ಕುದಿಸ್ತಾರೆ ಚಂದ.
ಅದಕ್ಕೆ ಒತ್ತಿ ಹಿಡ್ಕೊಳ್ಳಿ ಮೈ.
ನಮ್ಮ ಕಡೆ ಯುಗಾದಿಗೆ ಎಣ್ಣೆ ಎಲ್ಲ ಹಚ್ಕೊಂಡು ಫುಲ್ಲು ಒಂದು ಏನಂತಾರೆ ಸಣ್ಣದು ಗಿಡ, ಅದ್ರ ಹೆಸರು ಬುಸ್ಕಿ ಅಂತ ಇರ್ತದೆ. ಹಿಂಗದ ನೋಡ್ರಿ ಅದು. ಅದು ಕಾಲು ಕೆಳಗೆ ಇಟ್ಕೊಂಡು ಸ್ನಾನ ಮಾಡ್ಬೇಕಂತ. ಇಲ್ಲಿ ನೋಡಿದ್ರೆ ಇವ ನಾವಲ್ಲ ನಾವಲ್ಲ ಅಂತ ಹಠ ಮಾಡ್ತಿದ್ದ.
ಇಟ್ಕೋಬೇಕಪ್ಪ ಅದು. ಏನ್ರ ಮಾಡು.
ಅಂದ್ರು ಭೀ ಬಿಡಲಿಲ್ಲ ರೀ ನಾನು. ಹಂಗೋ ಹಿಂಗೋ ಮಾಡಿ ಹೆಂಗಾರ ಮೈ ತೊಳೆದು ಬಿಟ್ಟ. ಇಲ್ಲಿ ನೋಡ್ರಿ, ಹಬ್ಬ ಭಜೆ ಮಾಡ್ಲಕ್ಕ ಕಡಲೆ ಹಿಟ್ಟು, ಉಳ್ಳಾಗಡ್ಡಿ, ಆಮೇಲೆ ಖಾರ, ಉಪ್ಪು, ಅರಿಶಿಣ, ಗರಂ ಮಸಾಲ, ಆಮೇಲೆ ಎಲ್ಲ ಹಾಕಿ ಚಂದ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿಬಿಟ್ಟು ಚಂದ ಕಲಸ್ಕೊಂಡು ನೋಡ್ರಿ ಇಲ್ಲಿ ಭಜೆ ಮಾಡ್ಲಕ್ಕಂತ.
ಇಲ್ಲಿ ನೋಡ್ರಿ, ಭಜೆ ಮಾಡ್ಲಕ್ಕ ಈರುಳ್ಳಿ, ಖಾರ, ಉಪ್ಪು, ಎಣ್ಣೆ, ಅಜ್ವಾನ, ಅರಿಶಿನ, ಜೀರಿಗೆ ಪುಟ್ಟಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ ಕಲಸ್ಕೋಬೇಕು.
ನೋಡ್ರಿ, ಚಂದ ಕಲಸ್ಕೊಂಡು ಈ ಹದಕ್ಕೆ ಮಾಡ್ಕೊಂಡು ಹಿಟ್ಟು ಗಟ್ಟಿನೂ ಅಲ್ಲ, ಫುಲ್ಲು ಲೂಸು ಅಲ್ಲ, ಅಷ್ಟೇ ಮೀಡಿಯಮ್.
ಇಲ್ಲಿ ನೋಡ್ರಿ, ಕಲಸಿದಾಯಿತು. ಇದಕ್ಕೆ ಒಂದು 10 ನಿಮಿಷ ನೆನೆಯಕ್ಕೆ ಇಡಬೇಕು. ಆಮೇಲೆ ಭಜೆ ಹಾಕಿದ್ರೆ ಆಮೇಲೆ ಸಿಗ್ತೀನಿ.
ನೋಡ್ರಿ, ಬೇವು ತಿಲ್ಲತ್ತಿದೆವು ಯುಗಾದಿ ಹಬ್ಬದ್ದು. ನಮ್ಮ ಕಡೆ ಹಿಂಗೆ ಮಾಡ್ತಾರೆ ಬೇವು, ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಕಮೆಂಟ್ ಮಾಡಿರಿ. ಬಕ್ಕೊಳಿತ್ತು ಖರೆ, ನಾವೆಲ್ಲ ತಿಂದಿದ್ದೆವು. ಇಷ್ಟೇ ಅದ ನೋಡ್ರಿ.
ಭಜಾದ ಹಿಟ್ಟು ಕಲಸಿಕ್ಕಿದ್ನಲ್ಲ, ಅದೇ ಭಜೆ ಹಾಕ್ಲತ್ತದ. ಎಣ್ಣೆ ಇಕ್ಕಿದ ನೋಡ್ರಿ. ಎಷ್ಟು ಮಸ್ತ್ ಕಲರ್ ಬಂದ ನೋಡ್ರಲ್ಲ.
ನೋಡ್ರಿ, ಬಜೆ ಮಾಡ್ಲತ್ತದ. ಫುಲ್ ಕಲರ್ ಎಷ್ಟು ಭಾರಿ ಬಂದವಂತ ನೋಡ್ಲತ್ತಿರ್ಬೋದು ನೀವು.
ಹೋಳಿಗೆ ಊಟ. ಇವತ್ತು ಹಬ್ಬದ ಸ್ಪೆಷಲ್, ಯುಗಾದಿ ಹಬ್ಬದ ಸ್ಪೆಷಲ್.
ಹಬ್ಬ ಅಂದ್ರೆ ಹಾಗೆ ಅದೇ ವೈಬ್ಸ್ ಎಷ್ಟು ಭಾರಿ ಮಸ್ತ್ ಇರ್ತದಲ್ಲ.
ಇಲ್ಲಿ ಭಜ ರೆಡಿ ಆದವು ರೀ. ಅಲ್ಲ ಮಾಯ ಹೋಳ್ಗೆ ಮಾಡ್ಲತ್ತಾಳ. ಆಮೇಲೆ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ತೋರಿದ್ರು ಕೆಲಸ ಮುಗೀತು, ಊಟ ಮಾಡೋದು.
ಮತ್ತು ಬಜೆ ಜೊತೆಗೆ ಹಪ್ಪಳ ಭೀ ಕರಿ ಅಂದ್ರೆ ಇಲ್ಲಿ ಹಪ್ಪಳ ಭೀ ಕರ್ದು ನೋಡಿ.
ಇವು ಭೀ ಕರೆದಾಯ್ತು.
ಇಲ್ಲಿ ನೋಡ್ರಿ, ಹಪ್ಪಳ ಭೀ ಕರ್ದಾಯ್ತು. ಅದನ್ನೆಲ್ಲ ಚೆಂದಾಗಿ ಮುಚ್ಚಿಡ್ಲತ್ತಿದ. ಇಲ್ಲಿ ಹೊರಗೆ ನಮ್ಮ ಮಾಯಿ ಹೋಳ್ಗೆ ಮಾಡ್ಲತ್ತಾಳ. ಇಲ್ಲಿ ಒಲೆ ಮ್ಯಾಲ ಫುಲ್ ಹೂರಣ, ಆಮೇಲೆ ಹಿಟ್ಟೆಲ್ಲ ಕಲಸಿ ಫುಲ್ ಬಿಲ್ಕುಲ್ ಭಾರಿ ಹೋಳ್ಗೆ ಮಾಡ್ಲತ್ತಾಳ ನೋಡ್ರಿ ಕುಂತಿ ಆರಾಮ್ಸೆ. ನನಗೆ ಹೋಳ್ಗೆ ಎಲ್ಲ ಮಾಡ್ಲಕ್ಕೆ ಬರಲ್ರಿ, ನಂಗೆ ಅದೊಂದು ಮಾಡ್ಲಕ್ಕೆ ಬರಲ್ಲ, ಅದು ಇನ್ನೂ ಕಲ್ಕೋಬೇಕು. ಅದಕ್ಕೆ ನಾನು ದೇವ್ರಿಗೆ ನೈವೇದ್ಯ ತೋರ್ಲಕ್ಕ ಅಲ್ಲಿ ಸಣ್ಣ ಹೋಳ್ಗೆ ಇಟ್ಟಾಳ ನೋಡ್ರಿ ಅವು.
ಏನು?
ಅವನ್ನ ತಗೊಳಕ್ಕೆ ದೇವ್ರಿಗೆ ತಗೋಬೇಕಂತ ಬಂದೀನಿ.
ಇವು ಎಷ್ಟು ಇಕ್ಲಿ?
ಹಾಗೆ ನಿಮಗೆ ಭೀ ತೋರ್ಸಮಿ ಅಂತ. ಸಣ್ಣ ಸಣ್ಣ ದೇವರಿಗೆ ಸಣ್ಣ ಸಣ್ಣ ಮಾಡ್ತಾರೆ ರೀ.
ತಗೋತಾ ಅದೇ ಅಲ್ಲಿ ತಕೊಂಡು
ಆಮೇಲೆ ನಮಗೆ ಊಟಕ್ಕೆ ದೊಡ್ಡ ದೊಡ್ಡ ಮಾಡ್ತಾರೆ. ಆ ಸಣ್ಣ ಹೋಳ್ಗೆ ಮತ್ತು ಅನ್ನ ದೇವರಿಗೆ ನೈವೇದ್ಯಕ್ಕಂತ ಇಡ್ಲತ್ತಿದ ಇಲ್ಲಿ.
ಯಾರಿಲ್ಲ.
ಎಲ್ಲರೂ ಬೇವು ಬೆಲ್ಲ ಎಲ್ಲ ತಿಂದಿರ್ಬೋದು. ಒಂದೊಂದು ಕಡೆ ಒಂದೊಂದು ಟೈಪ್ ಮಾಡ್ತಾರೆ. ಕೆಲವೊಂದು ಬೇರೆ ಬೇರೆ ಕಡೆ ಸಂಪ್ರದಾಯ ಬೇರೆ ಬೇರೆ ಇರ್ತದೆ ಮಾಡೋದು. ಇಲ್ಲ ಮನೆ ಹತ್ರ ಬೇವಿನ ಗಿಡ ಅದ ನೋಡ್ರಿ ಇಲ್ಲಿ. ಫುಲ್ಲು ಒಣಗಿನ ಮಂದಿ ಎಲ್ಲ ಬಂದು ಬೇವಿನ ಎಲೆ ಎಲ್ಲ ತಗೊಂಡು ಹೋಗ್ಲತ್ತಾರ ಇಲ್ಲಿಂದೆ.
ಇದು ದೇವರ ನೈವೇದ್ಯ.
ದೇವ್ರ ಪೂಜೆ ಎಲ್ಲ ಅವಾಗೆ ಮಾಡೀನಿ ರೀ. ಮಾಡಾದ ಬಳಿಕ ನೈವೇದ್ಯ ಇಡಬೇಕಂತ ಇವಾಗ ಇಡ್ಲತ್ತೀನಿ ನೋಡ್ರಿ.
ಆಯ್ತು, ಇವಾಗ ಎಲ್ಲ ಕೆಲಸ, ಇವಾಗ ಊಟ ಮಾಡೋಣ ಅಂತಿದ್ದೀನಿ ನೋಡಿ. ಹೋಳ್ಗೆ, ಹಾಲು, ತುಪ್ಪ, ಭಜ, ಪಾಪಡ್. ಅಯ್ಯೋ ಇವನು ಚಲ್ದೆ. ಹ್ಞೂ, ಹಾಕ್ತೀನಿ. ಓಕೆ.
ಊಟ ಆದ ಬಳಿಕ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೀವಿ ರೀ. ಸಾಯಂಕಾಲ ಬಂದು ಇಲ್ಲಿ ನಮ್ಮ ಊರಾಗ ರಾಜ ಬಕ್ಸರ್ ಅಂತ ಪೇರುಂದು ದೇವಸ್ಥಾನ ಗುಡಿ ಅದ ರೀ ಇಲ್ಲಿ. ಆ ಗುಡಿಗಂತ ಬರ್ಲತ್ತಿದ್ದೆವು ನಾನು, ನಮ್ಮ ಅಜ್ಜಿ ಮತ್ತು ನನ್ನ ಮಗ.
ಇಲ್ಲಿ ಗುಡಿಯಾಗೆಲ್ಲ ಮಕ್ಕಳು ಬಂದಿತ್ತು. ಎಲ್ಲ ಅವ್ರ ಮನೆಯಿಂದ ಟೆಂಪಲ್ ಅಮಾಸಿಗಾಗಲಿ, ಹುಣ್ಣಿಮೆಗಾಗಲಿ, ಆಮೇಲೆ ಹಬ್ಬ ಈ ಗುಡಿಗೆ ಬರ್ತಾರೆ. ಈ ಗುಡಿ ಭಾಳ ಫೇಮಸ್ ನಮ್ಮೂರಾಗ. ದೇವರು ಭಾಳ ಸತ್ಯ ದೇವ್ರು ಇವರು. ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ಬೇಕಂತ ಸ್ವಲ್ಪ ಅರ್ಥ ಕುಂತಿದ್ದೇವೆ ರೀ. ಇದೇ ರೀ ಇವತ್ತಿನ ವ್ಲಾಗು. ಈ ಒಂದು ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.